ಮದುವೆಯಾದು ಇಂದಿಗೆ ಐದು ದಿನ. ಅವನು ಅನಿರುದ್ಧ್, ಅವಳು ಮೈತ್ರಿ. ಇಬ್ಬರೂ ಅತಿಯಾಗಿ ಒಬ್ಬರನ್ನೊಬ್ಬರು ಅರಿತವರಲ್ಲ. ಮದುವೆಯೇ ಅವರಿಗೆ ಹೊಸ ಆರಂಭ. ಆ ರಾತ್ರಿ ಮನೆ ಮೌನವಾಗಿತ್ತು. ಎಲ್ಲರೂ ನಿದ್ರೆಗೆ ದಾಟಿದರು. ಅವಳು ನಾಚಿಕೆ ನಗೆಯೊಂದಿಗೆ ಕೇಳಿದಳು, "ಹಾಲು ಕುಡಿಯುತ್ತೀಯಾ? ಅಮ್ಮ ಹೇಳಿದಳು ಕೊಡಬೇಕೆಂದು." ಅವನು ನಗುತ್ತಾನೆ ಕಪ್ ತೆಗೆದುಕೊಂಡ. ಇಬ್ಬರ ಬೆರಳುಗಳು
ಹ್ಮ್ ನೋಡಿ ಯಾರಿಗೆ ಬೇಕು ಈ ಲೋಕ.
ಕ್ಷಣಕಾಲ ಸ್ಪರ್ಶವಾದವು. ಆ ಸ್ಪರ್ಶದಲ್ಲಿ ನಾಚಿಕೆ, ಪ್ರೀತಿ, ಹೊಸ ಜೀವನದ ಅಚ್ಚರಿ ಎಲ್ಲವೂ ಸೇರಿಕೊಂಡಿದ್ದವು. ಅವನು ನಿಧಾನವಾಗಿ ಕೇಳಿದ, "ನಿನಗೆ ಈ ಮನೆ ಹೊಸದು ಅಲ್ವಾ? ನನಗೆ ನೀನೇ ಹೊಸದು. ನಾವು ಇಬ್ಬರೂ ಹೊಸಬರಾಗಿದ್ದೇವೆ. ಆದರೆ ನಿನ್ನ ನಗು ನೋಡಿದಾಗ ಎಷ್ಟು ಶಾಂತಿ." ಮೈತ್ರಿ ಕಿಟಕಿಯ ಹೊರಗೆ ನೋಡುತ್ತಾ ನಗುತ್ತಾಳೆ. ಮಳೆ ಹನಿಗಳು ಕಿಟಕಿಯ ಮೇಲೆ ಬೀಳುತ್ತವೆ. ಅವಳು ಅವನ ಕಡೆ ತಿರುಗಿ ಹೇಳುತ್ತಾಳೆ, "ಹೊಸ ಜೀವನವೆಂಬ ಪುಸ್ತಕದಲ್ಲಿ ಪ್ರತಿ ಪುಟವನ್ನೂ ನಿನ್ನ ಜೊತೆ ಬರೆಯಬೇಕು ಅನಿಸುತ್ತದೆ." ಅವನು ತಲೆಯಾಡಿಸುತ್ತಾನೆ. ಅವರ ನಡುವೆ ಬಿಗುವು ಕರಗುತ್ತದೆ. ಆ ರಾತ್ರಿ ಪ್ರೀತಿ ಹುಟ್ಟಿದ್ದು ಮಾತುಗಳಿಂದಲ್ಲ, ನೋಟದಿಂದ, ನಗೆಯಿಂದ, ಮೌನದಿಂದ. ಧನ್ಯವಾದಗಳು.